ನಮಸ್ಕಾರ, welcome to Yo T V Kannada. ಭಾರತೀಯ ಕ್ರಿಕೆಟ್ಗೆ ಮಹತ್ವದ ಬೆಳವಣಿಗೆಯಲ್ಲಿ virat kohli ತಮ್ಮ ಮೂವತ್ತಾರನೇ ವಯಸ್ಸಿನಲ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸಿದ್ದಾರೆ. ಇಂಗ್ಲೆಂಡ್ನಲ್ಲಿ ಭಾರತದ ಐದು ಪಂದ್ಯಗಳ ಟೆಸ್ಟ್ ಸರಣಿಗೆ ತಂಡ ಆಯ್ಕೆಗೆ ಕೆಲ ದಿನಗಳ ಮುನ್ನ ಈ ನಿರ್ಧಾರ ಬಂದಿದೆ. ಟೆಸ್ಟ್ ಕ್ರಿಕೆಟ್ಗೆ ತಮ್ಮ ಆಳವಾದ ಭಾವನಾತ್ಮಕ ಸಂಪರ್ಕ ಮತ್ತು ಪ್ರಯಾಣಕ್ಕೆ ಕೃತಜ್ಞತೆಗಳನ್ನ ವ್ಯಕ್ತಪಡಿಸುವ ಮೂಲಕ ಕೊಹ್ಲಿ ಇನ್ಸ್ಟಾಗ್ರಾಂನಲ್ಲಿ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಭಾರತೀಯ ಟೆಸ್ಟ್ ನಾಯಕ ರೋಹಿತ್ ಶರ್ಮಾ ಅವರ ನಿವೃತ್ತಿಯ ನಂತರ ಈ ಘೋಷಣೆಯು ಭಾರತೀಯ ಕ್ರಿಕೆಟ್ಗೆ ಒಂದು ಯುಗದ ಅಂತ್ಯವನ್ನ ಸೂಚಿಸುತ್ತದೆ. ಹೌದು, ಎರಡ್ ಸಾವಿರದ ಎಂಟರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೊಚ್ಚಲ ಪ್ರವೇಶ ಮಾಡಿದ virat kohli ಸಾವಿರದ ಐವತ್ತು ಕೋಟಿ ರೂಪಾಯಿ ನಿವ್ವಳ ಆಸ್ತಿ ಮೌಲ್ಯದೊಂದಿಗೆ ಜಾಗತಿಕವಾಗಿ ಶ್ರೀಮಂತ ಕ್ರೀಡಾ ತಾರೆಗಳಲ್ಲಿ ಒಬ್ಬರು ಎನಿಸಿಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ಅವರ ಪತ್ನಿ ಬಾಲಿವುಡ್ ನಟಿ ಅನುಷ್ಕಾ ಶರ್ಮಾ ಸಹ ಇನ್ನೂರ ಐವತ್ತೈದು ಕೋಟಿ ರೂಪಾಯಿಗಳನ್ನ ಹೊಂದಿದ್ದಾರೆ. ದೆಹಲಿ, ಮುಂಬೈ ಮತ್ತು ಗುರ್ಗಾಂವ್ನಲ್ಲಿ ನೆಲೆಸಿರುವ ಅವರ ಆರ್ಥಿಕ ಯಶಸ್ಸು ಕೊಹ್ಲಿಯ ಕ್ರಿಕೆಟ್ ಗಳಿಕೆಯನ್ನ ಮೀರಿದೆ. ಕಾರ್ಯತಂತ್ರದ ಹೂಡಿಕೆ, ಬ್ರ್ಯಾಂಡ್ ಅನುಮೋದನೆ ಮತ್ತು ವ್ಯಾಪಾರ ಉದ್ಯಮಗಳ ಮಿಶ್ರಣದಿಂದ ಬಂದಿದೆ. ಸ್ಟಾಗ್ರೋ ಪ್ರಕಾರ ಅವರ ಒಟ್ಟು ಸಂಪತ್ತು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ದಾಟಿದೆ. ಇನ್ನು ಕೊಹ್ಲಿಯ ಪ್ರಾಥಮಿಕ ಗಳಿಕೆಯು ಅವರ ಬಿಸಿಸಿಐ ಎ ಪ್ಲಸ್ ಕೇಂದ್ರ ಒಪ್ಪಂದದಿಂದ ಪ್ರಾರಂಭವಾಗಿದ್ದು ವಾರ್ಷಿಕವಾಗಿ ಏಳು ಕೋಟಿ ರೂಪಾಯಿಗಳನ್ನ ಗಳಿಸುತ್ತಾರೆ. ಜೊತೆಗೆ ಪಂದ್ಯ ಶುಲ್ಕದ ಟೆಸ್ಟ್ಗೆ ಹದಿನೈದು ಲಕ್ಷ ರೂಪಾಯಿಗಳು, ಏಕದಿನ ಪಂದ್ಯಗಳಿಗೆ ಆರು ಲಕ್ಷ ರೂಪಾಯಿ ಮತ್ತು ಟಿ ಟ್ವೆಂಟಿಗೆ ಮೂರು ಲಕ್ಷ ರೂಪಾಯಿಗಳನ್ನ ಗಳಿಸುತ್ತಾರೆ. ಇಷ್ಟೇ ಅಲ್ಲದೆ ಅತ್ಯಂತ ಲಾಭದಾಯಕ ದೇಶೀಯ ಒಪ್ಪಂದವು ಐಪಿಎಲ್ ನಿಂದ ಬಂದಿದ್ದು, ಅಲ್ಲಿ ಅವರು ಎರಡ್ ಸಾವಿರದ ಎಂಟರಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನ ಪ್ರತಿನಿಧಿಸುತ್ತಿದ್ದಾರೆ. ವರ್ಷಗಳಲ್ಲಿ ಅವರ ಐಪಿಎಲ್ ಸಂಬಳವು ಉತ್ತುಂಗಕ್ಕೆ ಏರಿದ್ದು, ಎರಡ್ ಸಾವಿರದ ಎಂಟರಲ್ಲಿ ಹನ್ನೆರಡು ಲಕ್ಷ ರೂಪಾಯಿಗಳಿಂದ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ವಾರ್ಷಿಕವಾಗಿ ದಾಖಲೆಯ ಹದಿನೇಳು ಕೋಟಿ ರೂಪಾಯಿಗಳಿಗೆ ಏರಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವರು ಈಗ ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಗಳಿಸುತ್ತಿದ್ದಾರೆ. ಅವರ ಒಟ್ಟು ಐಪಿಎಲ್ ಆದಾಯವು ಇನ್ನೂರ ಹನ್ನೆರಡು ಪಾಯಿಂಟ್ ನಲವತ್ನಾಲ್ಕು ಕೋಟಿ ರೂಪಾಯಿಗಳಿಗೆ ತಲುಪಿದೆ ಎಂದು ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ಸಿಬಿ ನಾಯಕ ಸ್ಥಾನದಿಂದ ಕೆಳಗಿಳಿದ್ರು ಕಿಂಗ್ ಕೊಹ್ಲಿ ಮೊದಲ ಆಯ್ಕೆಯ ಆಟಗಾರನಾಗಿ ಉಳಿದಿದ್ದಾರೆ. ಅದರಂತೆ ಪತ್ನಿ ಅನುಷ್ಕಾ ಶರ್ಮಾ ಬಾಲಿವುಡ್ನಲ್ಲಿ ಪ್ರಮುಖ ತಾರೆ ಜೊತೆಗೆ ಉದ್ಯಮಿ ಕೂಡ. ಅವರ ನಿವ್ವಳ ಮೌಲ್ಯವು ಇನ್ನೂರ ಐವತ್ತೈದು ಕೋಟಿ ರೂಪಾಯಿಗಳಾಗಿದ್ದು, ಚಲನಚಿತ್ರ ಪ್ರಾಜೆಕ್ಟ್ಗಳು, ನಿರ್ಮಾಣ ಸಂಸ್ಥೆ ಕ್ಲೀನ್ ಸ್ಲೇಟ್ ಫಿಲ್ಮ್ಸ್ ಮತ್ತು ಬಹು ಬ್ರ್ಯಾಂಡ್ ಅನುಮೋದನೆಗಳಿಂದ ಬಲಗೊಂಡಿದೆ. ಒಟ್ಟಾಗಿ ಕೊಹ್ಲಿ ಹಾಗೂ ಅನುಷ್ಕಾ ಭಾರತದ ಶ್ರೀಮಂತ ಸೆಲೆಬ್ರಿಟಿ ಜೋಡಿಗಳಲ್ಲಿ ಒಬ್ಬರಾಗಿದ್ದು, ಅಂದಾಜು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ನಿವ್ವಳ ಮೌಲ್ಯವನ್ನ ಹೊಂದಿದ್ದಾರೆ. ರಿಯಲ್ ಎಸ್ಟೇಟ್ ಐಷಾರಾಮಿ ಜೀವನ ದಂಪತಿ ಎರಡು ಭವ್ಯ ಆಸ್ತಿಗಳನ್ನ ಹೊಂದಿದ್ದಾರೆ. ಒಟ್ಟಾರೆ ಮತ್ತೊಂದು ಕ್ರಿಕೆಟ್ನ ದಂತಕತೆ ಇದೀಗ ಮೈದಾನದಿಂದ ಸರಿದಿದ್ದು ಕೋಟ್ಯಾಂತರ ಅಭಿಮಾನಿಗಳಿಗೆ ಶಾಕ್ ತಂದಿರುವುದಂತೂ ನಿಜ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.